ಹಾಯ್, ಹಲೋ, ನಮಸ್ಕಾರ. As usual, it's yours Karthik ಮೈಸೂರಿಂದ. ಸ್ನೇಹಿತರೆ, ಸೊ ಭಾನುವಾರ ಹಬ್ಬದ ಶುಭಾಶಯಗಳು. ಬಾಡೂಟ ತಿನ್ನೋರಿಗೆ ಭಾನುವಾರ ತುಂಬ ಪ್ರಶಸ್ತವಾದ ದಿನ ಅಂತ ಹೇಳ್ತಾ, ಸೊ ಯಾರೆಲ್ಲ ತಿನ್ನಬೇಕು ಮಾಡಬೇಕು ಅಂತ ಇರೋರು ಅವ್ರವ್ರಿಗೆ ಇಷ್ಟವಾದ ರೆಸಿಪಿಗಳನ್ನ ತಿನ್ನಿ ಅಂತ ಹೇಳ್ತಾ, ಆ್ಯಸ್ ಯೂಶ್ವಲ್ ಭಾನುವಾರ ಹಬ್ಬದ ಶುಭಾಶಯಗಳು. ಸೊ ಸ್ನೇಹಿತರೆ, ಒನ್ಸ್ ಅಗೈನ್ ಸೋ ಕಾಲ್ಡ್ ಸಮಾಜ ಕಲ್ಯಾಣ ಇಲಾಖೆ ಸಚಿವರ ಅಲಿಯಾಸ್ ಟಿ ನರಸೀಪುರ ಶಾಸಕ ಅಲಿಯಾಸ್ ಮೈಸೂರು ಉಸ್ತುವಾರಿ ಸಚಿವ ನಮ್ಮ ಮಹಾದೇವಪ್ಪ ಸಮಾಜ ಕಲ್ಯಾಣ ಕೆಲಸ ಮಾಡಪ್ಪ ಅಂತ ಅಂದರೆ ಅಲ್ಲೆಲ್ಲೋ ಹೋಗ್ಬಿಟ್ಟು ದಲಿತರ ಸಮಾವೇಶದಲ್ಲಿ ಟಿಪ್ಪುನೇ ಅಡಿಗಲ್ಲು ಹಾಕಿದ್ದು KRSಗೆ ಅಂತ ಹೇಳಿದಂಥ ಒಬ್ಬ ಯೋಗ್ಯ ಅನ್ಬೇಕೋ ಅಯೋಗ್ಯ ಅನ್ಬೇಕೋ we don't know. ಇಂಥವರೆಲ್ಲ ಹೆಂಗೆ ಮಂತ್ರಿಗಳಾಗ್ಬಿಡ್ತಾರೆ we don't know. ನಾನು ನಿಮಗೊಂದು ಸಣ್ಣ ಉದಾಹರಣೆ ಕೊಡ್ತೀನಿ ಈ ಮನುಷ್ಯನ ಬಗ್ಗೆ. ಒಂದು ಸ್ವಲ್ಪ ದಿನದ ಹಿಂದೆ, ಒಂದು ವರ್ಷದ ಹಿಂದೆನೋ, ಸರ್ಕಾರ ಬಂದು ಒಂದು ಸ್ವಲ್ಪ ದಿನದಿಂದನೋ ಮಾಮೂಲಿ ಶೀಟ್ ಶೇರಿಂಗು ನಡೀತಾಯಿತ್ತು. ಇವರು ಪತ್ರಿಕಾಗೋಷ್ಠಿಗೆ ಬರ್ತಾರೆ, ಅಲ್ಲಿ ಕೇಳ್ತಾರೆ, ಸರ್ ಸಿದ್ದರಾಮಯ್ಯನವರು 5 ವರ್ಷಕ್ಕೆ CM ಆಗಿರ್ತಾರ ಅಥವಾ 2.5 ವರ್ಷ ಆದಮೇಲೆ ಬಿಟ್ಕೊಡ್ತಾರ ಅಂತ. ಇವರು ರಾತ್ರಿ ನಿದ್ದೆ ಮಾಡಿರೋಲ್ವೋ, ಕೆಲವರು ಅವ್ರಿಗೆ ಇದು ಏನೋ ಏನು ಪ್ರಶ್ನೆ ಕೇಳ್ತಾರೆ ಅದ್ರ ಮೇಲೆ ಇಡ್ತಾ ಇರಲಿಲ್ಲ ಅಂತಾರೆ, ಇನ್ನು ಕೆಲವ್ರು ಬೇರೆ ಬೇರೆ ರೀತಿ ಹೇಳ್ತಾರೆ. ಈ ಮನುಷ್ಯ ಅವಾಗ ಏನು ಹೇಳಬೇಕು, ನಾವು ಸಿದ್ದರಾಮಯ್ಯ will be, ಅದು ಬೇರೆ ಇಂಗ್ಲೀಷಲ್ಲಿ ಬೇರೆ ಬಿಡ್ತಾನೆ, Siddaramaiah will be a CM, now Siddaramaiah will be a CM, so he will be continued for a 5 years as a CM ಅಂತ ಹೇಳಬೇಕು. ಇಲ್ಲ ಈ ಥರನಾರು ಹೇಳ್ಬೋದು, ಹೆಂಗೆ Siddaramaiah will be CM for 5 years, it is a high command decision ಅಂತ ಏನೇ ಒಂದು ಹೇಳ್ಬೋದಿತ್ತು. He will be a CM, he will be a CM, he will be a CM, he will be a CM ಅಂತ ಹೇಳಿ ಒಂದು ನೆಗೆ ಪಾಟ್ಲಿಗೆ ಇಡಾದಂಥ ಒಬ್ಬ ಸಚಿವ. ಏನು ಮಾಡೋದಕ್ಕಾಗಲ್ಲ, because ಇವನ ಮಗ MP, ಅವನು ಯಾರ್ಯಾರ್ಕೋ ಇದಕ್ಕೋ ಕುಂಕುಮ ಇರ್ತಾನೆ, ಪಾಪ ಇದು ಅಸಹ್ಯ ಅನ್ಸಲ್ಲ. ಇರಲಿ ಸ್ನೇಹಿತರೆ, ಮೈನ್ ವಿಷಯಕ್ಕೆ ಬಂದ್ಬಿಡ್ತೀನಿ. ಈ ಪುಣ್ಯಾತ್ಮ ಹೇಳ್ತಾನೆ ಟಿಪ್ಪುನೇ ಅಡಿಗಲ್ಲು ಹಾಕಿದ್ದು ಅಂತ ಹೇಳ್ತಾನೆ. ಸೊ ನಾವು ಓದಿರೋ ಪ್ರಕಾರ, ನಮಗೆ ಇತಿಹಾಸ ಗೊತ್ತಿರೋ ಪ್ರಕಾರ ಟಿಪ್ಪು ಸುಲ್ತಾನ್ಗೆ ಯೋಚನೆ ಇದ್ದಿದ್ದು ನಿಜ, ಒಂದು ಡ್ಯಾಮ್ ಕಟ್ಟಬೇಕು ಅಂದಿದ್ದು ನಿಜ, ಅದಕ್ಕೆ ಹಣಕಾಸು ಇಡಬೇಕು ಅಂದಿದ್ದು ನಿಜ. ಆದರೆ ಈಗಿರೋ KRSಗೂ ಅದಕ್ಕೂ ಯಾವುದೇ ಸಂಬಂಧ ಇಲ್ಲ. ನಾಲ್ವಡಿ ಕೃಷ್ಣರಾಜ ಒಡೆಯರು in the presence of Lord Irwin ಅವರ ಅಧ್ಯಕ್ಷತೆಯಲ್ಲಿ ಅದಕ್ಕೆ ಶಂಕುಸ್ಥಾಪನೆ ಮಾಡಿದ್ರು. 1924ನೇ ಇಸ್ವಿಲಿ ಮುಗೀತು. ಇಂಥ ಅಯೋಗ್ಯನ ನಾವು ಸಚಿವನಾಗಿ ಇಟ್ಕೊಂಡು ಏನು ಕಳೆದು ಕಟ್ಟೆ ಆಗ್ತಿದ್ದೀವೋ ನಮಗಂತೂ ಗೊತ್ತಿಲ್ಲ. ಒಂದು ಎರಡನೇದು, ಇವರು ಇಷ್ಟೊಂದು ಮುಸ್ಲಿಮ್ಸ್ಗೆ ಅಫೀಸ್ಮೆಂಟ್ ಮಾಡ್ತಾರಲ್ಲ, ಅದು ನನಗೆ ಏನು ಅಂತ ಗೊತ್ತಿಲ್ಲ. ನಾನು ಹೇಳೋದು ಇಷ್ಟೇ ಸ್ನೇಹಿತರೆ, ಟಿಪ್ಪು ಸುಲ್ತಾನು ಈಗ BJP ಪಕ್ಷದವರು ಇನ್ನೊಬ್ಬರು ಮತ ಅಂದ ಅದು ಇದು ಹೇಳ್ತಾರೆ, we don't know. But ಅವ್ನು ಮಾಡಿರೋ ಒಳ್ಳೆ ಕೆಲಸಗಳಿದೆಯಲ್ಲ, ಅದನ್ನು ನಾವು ಒಪ್ಪಲೇಬೇಕು. ಈಗೇನು ನಾವು ಪಾಣಿ ಅಂತ ನೋಡ್ತಿದ್ದೀವಿ, ಅದು ಆ ಮನುಷ್ಯ ಮಾಡಿದ್ದು. ರೇಷ್ಮೆನ ಇಂಟ್ರೊಡ್ಯೂಸ್ ಮಾಡಿದ್ದು ಟಿಪ್ಪು ಸುಲ್ತಾನು. ಇನ್ನು ಮೈಸೂರು ರಾಜರು ಉಳಿಸ್ಕೋಬೇಕು ಅಂತ ತನ್ನ ಎರಡು ಮಕ್ಕಳನ್ನ ಅಡ ಇಟ್ಟಿದ್ದು ಟಿಪ್ಪು ಸುಲ್ತಾನು. ಇಂಥ ಇವನಾರು ಹೇಳಪ್ಪ ಮಹದೇವಪ್ಪ ಅಂದರೆ ಪೆದ್ದನ ಥರ ಏನೇನೋ ಹೇಳೋಂಥ ಒಬ್ಬ ಎಡವಟ್ಟು ಮಹದೇವಪ್ಪ. ಸೊ ಒಂದು. ಎರಡನೇದು, ಇವನಿಗೆ ಇತಿಹಾಸ ಗೊತ್ತಿಲ್ಲ ಅಂದರೆ ಅಟ್ಲೀಸ್ಟು ತಲಕಾಡು ಚಿಕ್ಕರಂಗೇಗೌಡರು ಅಂತ ಇದ್ದಾರೆ, ಅವರು ಪೂರ್ಣ ಪ್ರಮಾಣದಲ್ಲಿ ಇತಿಹಾಸನ ಓದಿದ್ದಾರೆ, ಹರಿದು ಕುಡಿದಿದ್ದಾರೆ, ಅವ್ರನ್ನಾರ ಕೇಳಿ, ಅವರು ಕೂಡ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಮೂರನೇದು, ಈ ನಮ್ಮ ನಂಜನಗೂಡು ದೇವಾಲಯದಲ್ಲಿ ಒಂದು ಮೂರ್ತಿ ಹತ್ರ ಬರೆದಿರ್ತಾರೆ, ಇದು ಟಿಪ್ಪು ಸುಲ್ತಾನ್ ಕೊಟ್ಟಿರೋ ಒಂದು ಮೂರ್ತಿ, ಅವರು ಪ್ರತಿಷ್ಠಾಪನೆ ಮಾಡಿರೋದು. ಆ ಥರನಾರು ಪ್ರೂಫ್ ಇರಬೇಕಲ್ಲ ಮಹದೇವಪ್ಪನವರೇ. ಮಹದೇವಪ್ಪನವರೇ, ನೀವು ಯಾವ ಕಾರಣಕ್ಕೆ ಅವ್ರಿಗೆ ಅಫೀಸ್ಮೆಂಟ್ ಮಾಡ್ತಿದ್ದೀರೋ ಇಲ್ವೋ ಗೊತ್ತಿಲ್ಲ, ಆಯಿತಾ? ಸಮಾಜದಲ್ಲಿ ತುಂಬ ಸಮಸ್ಯೆಗಳಿದ್ದಂಥ ಸಂದರ್ಭದಲ್ಲಿ ಈ ಥರ ತಂದಿಡಬೇಡಿ. ನಾನು ನಿಮ್ಗಿನ್ನೂ ಡೈರೆಕ್ಟಾಗಿ ಉದಾಹರಣೆ ಕೊಡ್ತೀನಿ. ಲಾಸ್ಟ್ ಟೈಮು ಸಿದ್ದರಾಮಯ್ಯನ ಮಗ ಒಂದೊಂಥರ ಕರ್ನಾಟಕದ ಮೈಸೂರು ಪಪ್ಪು ಇದ್ದಂಗೆ ಅವಮಾನ ಈಡಾಯಿತು. ಈಗ ನೀವು ಹೇಳಿ ಅವಮಾನಕ್ಕೆ ಈಡಾಗಿದ್ದೀರ. ಸೊ ನಿಮ್ಮಂಥವರು ಏನು ಹೇಳಬೇಕು, you are not fit for Mantri, you are not fit for MLA, you are not fit for politician. So ನೀವು MBBS ಮಾಡೋದಕ್ಕೆ ಅದು ಎಷ್ಟು ವರ್ಷ ತಗೊಂಡಿದ್ದೀರಾ, ಎಲ್ಲರಿಗೂ ಜಗಜ್ಜಾಹಿರ. ದಯವಿಟ್ಟು ಗೊತ್ತಿಲ್ಲ ಅಂದರೆ ಅಯೋಗ್ಯರ ಪರಮಾವಧಿಗಳ ಥರ ಮಾತಾಡಬೇಡಿ. ಸೊ ಒಂದು. ಎರಡನೇದು, ಅಪರೂಪಕ್ಕೆ ಜನಗಳು ಪವರ್ ಕೊಟ್ಟಿರ್ತಾರೆ, ಒಳ್ಳೆ ಕೆಲಸ ಮಾಡಿ ಸಾಧ್ಯ ಆದರೆ. ಸೊ ಸ್ನೇಹಿತರೆ, ಇದಾಗಿತ್ತು ಈ ಹೊತ್ತಿನ ವಿಶೇಷ. ನಮಸ್ಕಾರ.